ಇವತ್ತು ಪತ್ತು ಪದಿನೈದು ಯಕ್ಷಗಾನ ಕಲಾ ಸಂಘದ ರೂಪುರೇಷೆ ಕೊಡ್ತು ಯಕ್ಷಗಾನದ ಗಂಧಗಾಳಿ ವಿದ್ಯಾನಂಚಿನ ಕೇರಳದ ಊರಿಗೆ ಪೋತು ವಿದ್ಯಾಭ್ಯಾಸ ಕಲ್ಪಾಯಿನಂಚಿನ ಯಕ್ಷಗಾನ ಗುರು ಜಯರಾಮ್ ಪಾಟೀಲ್ ಎಂಬರಿಗೆ ಐವರೇ ವರ್ಷದ ಸಾರ್ಥಕ ಬದುಕು ಬೋಡಾತೆ ನವೆಂಬರ್ ಪತ್ತನೇ ತಾರೀಕಿಗೆ ಬಜೆಟ್ ಗುರು ಸದನಕ್ಕೆ ಜಯರಾಮ ಸುವರ್ಣ ಸಂಭ್ರಮ ಪನ್ಪುನಂಚಿನ ಒಂದು ಕಾರ್ಯಕ್ರಮ ನಡಪೆರುಂಡು. ಇತ್ತನೆ ಇನ್ನೂರಕ್ಕೆ ಜಾಸ್ತಿ ಅಭಿನಂದನಾ ಸಮಿತಿಯ ಸಮಿತಿ ರೂಪುರೇಷೆ ಆತಂಡು, ಆಮಂತ್ರಣ ಪತ್ರಿಕೆ ಬಿಡುಗಡೆ ಆತಂಡು. ಎರಡ್ ಸಾವಿರದ ಪತ್ತೆಗೆ ಎರಡ್ ಸಾವಿರದ ಪತ್ತೆ ನವೆಂಬರ್ ಪತ್ತೆಗೆ ಪುಲ್ಯಕಾಂಡ ಗಣಪತಿ ಹೋಮ, ಅವೇ ಕೂಡ ಸರ್ವೇಶ್ವರಿಯ ಗೌರಿ ಶಂಕರ ಪೂಜೆ, ಅವೆಲ್ಲ ಕೂಡ ಮಾಣಿಲ ಸ್ವಾಮೀಜಿ ಮೇಲೆ ಉದ್ಘಾಟನಾ ಸಮಾರಂಭ, ಹಾಸ್ಯ ವೈಭವ, ಬಡಗತಿಟ್ಟದ ಯಕ್ಷಗಾನ, ಜೋಡಾಟ, ಕತ್ರಿ ಮೇಳದ ಯಕ್ಷಗಾನ, ಬೇತೆ ಬೇತೆ ಕಾರ್ಯಕ್ರಮ ನಡೆಪೆರುಂಡು. ಯಶಸ್ವಿ ಬೋಡತ್ ಜಿ ಕೆ ಚಾರಿಟಬಲ್ ಟ್ರಸ್ಟ್ ಅನ್ನದಾನಲ ನಿತ್ಯ ನಿರಂತರ ನಡಪೆರುಂಡು. ಸಾಧಾರಣ ಆಜಿ ಸಾವಿರ ಜನ ಸೇರುವ ನಿರೀಕ್ಷೆ ಉಂಟು. ಅಂಚಾಯನ ಕಾರಣ ಈ ಕಾರ್ಯಕ್ರಮ ಪುರ್ಲಾಯರ ಬೋಡತ್ ಜಿ ಕೆ ಚಾರಿಟಬಲ್ ಟ್ರಸ್ಟ್ ದಲ್ಲಿ ಕೂಡ ಒಂದು ಪ್ರಾರ್ಥನಾ ತಂಬಲ ಸೇವೆ ನಡಪರು. ವಾಯನ ಕೂಡಲೇ ಅನ್ನದಾನ ನಡಪರು. ಮಾಂತೆಲ್ಲ ಪ್ರಸಾದ ಭೋಜನ ಸ್ವೀಕಾರ ಮಾಡ್ಕೊಡು ಇದು ಸನ್ನಿಧಿ ಪ್ರಾರ್ಥನೆ ಮಾಡ್ತಾರೆ.
ಸ್ವಾಮಿ ಸತ್ಯನೇ ದೇವರೆಗಾಡು ದೈವಗಾಡು ಕೊರ್ನೋ ಪರಿಪೂರ್ಣವಾದ ಸ್ವೀಕಾರ ಮನ್ಪುಡು ಅಣಕೈಟ್ಟು ಪೂರಿ ಪತ್ತದ ಭಯಭಕ್ತಿರ ಪ್ರಾರ್ಥನೆ ಮನ್ಪುಡಿಗೆ ಪ್ರಾರ್ಥನೆ ಮನ್ಪುಂಚಿನ ಪೊರ್ತುಡು ದೈವದೇವರು ಪ್ರಸನ್ನ ಕಾಲುಡಿಪ್ಪರು ಎಂಚಿನ ಪಂಡಲೈನ ನಡಪಾತ ಕೊರುವೆರು ಪನ್ಪುಡ ಹಿರಿಯಾಕಲ ಕಾಲೋಡು ಬತ್ತನಂಚಿನ ನಂಬಾಳಿಕೆ ಎಂತಾದ ಬತ್ತು ಕಡೂರು ಮಧೂರು ಕಾವು ಕನ್ಯಾರ ನಾಲೂರು ನಲ್ವರು ದೇವರು ಇರುಳ್ಳಾಕಲು ಮೂವರು ಉಮಾತಿರು ಕುಂಟಿಕಾನ ಸಂಕರಾರ ದೇವರು ಕೇರಿ ಸಂಕರನಾರಾಯಣ ದೇವರು ಪಡ್ಡೈದು ಉಮಾವತಿ ಪೆರಡಾಲಡು ಉದನೇಶ್ವರ ದೇವರ ವೇಲೆಕೊನೆ ಪಡಿಪಳ ತಂಬ್ರಾಟಿ ಮಾಡ್ತರ್ಕದ ಇರುಳ್ಳಾಕಲು ಕುಂಟಾನುಲ ಆದಿಶಕ್ತಿ ಕಾಲೋಡು ಕಾಲ ಹಿರಿಯಾಕಲ ಮೂಂದು ಬತ್ತನ ನಾಡು ರಾಜ್ಯಕ್ಕೆ ಪೆದಿಯಪ್ಪಲೆ ಕೆತ್ತನ ಜಾಗಿನ ಮಂತ್ರಮೂರ್ತಿ ಗುಳಿಗನೆ ಎದುರು ಮನ್ಪುಣಂಚಿನ ಮಹಾಪ್ರಾರ್ಥನೆ. ಸ್ವಾಮಿ ಸತ್ವನೇ ನಿನ್ನ ಆಳಿ ಕೇಳಿ ಪಂಡ ಏಳಿರ್ಲಿ ಎನ್ಮ ಪಗಲಿ ಕೇಣ್ಣಂಚಿ ಕೆಬೀತಿ ತೂಯಿನಂಚಿ ಕಣ್ಣಿಜ್ಜಿ ಪಂಡಿಂಚಿ ನಾಲಗೆಜ್ಜಿ ಧರ್ಮರಕ್ಷಣೆ ಬೋಡಾತ ಶಿವದಾ ದೇವರು ಶಿವತಾಂಡವ ಗೊಪ್ಪನಂಚಿನ ಪೊರ್ತುಡು ಪಾರ್ವತೀ ದೇವನ ಅನುಗ್ರಹಡು ಶನಿಯಂಶಡು ಗುಳಿಗೆ ಎಂದು ಪಂಡದ ಬೆಗರ್ತ ಉಂಡಡು ಬತ್ತದು ಎಡತ್ತ ದಿಕ್ಕಿಡ್ದು ಕನ್ನಡ ಬಲತ್ತ ದಿಕ್ಕಿಗಳ ಬಲತ್ತ ಕನ್ನಡ ಎಡತ್ತ ದಿಕ್ಕಿಗಳ ಮೂಜಿನ ಕನ್ನಡ ಅಷ್ಟ ದಿಕ್ಕಿಗೆ ದಿಕ್ಕುಪಾಡನ್ನು ಮೂಜಿಯಾಗ ದಿಶೂಲದೆ ತೊಂದು ಓಲು ಧರ್ಮ ಉಂಡಾವಲು ನೆಲೆಯಾಲ ಓಲು ಧರ್ಮ ಉಂಡಾವಲು ನಾಶಾವಲ ಅಂತ ಪಂಡದು ಭೂಲೋಕ ಜತ್ತೆ ಬತ್ತಿ ಮಾಮಲ್ಲ ಸತ್ಯ ಗಟ್ಟಗ ತರದಿ ಒಂಡ ಕಡಲ್ಗ ತಾರದಿ ಒಂಡ ತೆನ್ಕಾಯಿಗೆ ತಿಗ್ನಗ ತೋಚಿನ ಮಾಯ್ಪಾಡಿ ಸೀಮಿತ ಎಲ್ಲೆ ಬೆಂಟ ಬೆರ್ಪುನಾರ ಮಂಟಪಲ್ಲೆ ಬೆಟ್ಟು ನಾವು ಅಂತರ್ಗ ಮಂತ್ರ ಕುದಿಕೊಂದು ಮೂರು ಇತ್ತು ನಾನೇನ ಸ್ಥಾನ ಚಿಂಜಾಂದ ಭಂಡಾರ ಮನಲ್ದು ಊರು ಜತ್ತು ಊರ ಬಲಿ ಪೋಪೆ ನಾಡು ಜತ್ತು ನರ ಬಲಿ ಪೋಪೆ ಅಂತ ಪನ್ಪುಣ ಜೀವನ ನಟ್ಟ ನಟಿಲು ಹೋಮಜಾಮದ ಪೊರ್ತರು ಪಿತ್ತಾಳ ಗಂಟೆ ಚೆಮ್ಮದ ಬಾಳೆಡು ಬಂಧನ ಮನ್ಪಣೆ ರಟ್ಟಾತ ಪೋತು ಮಂತ್ರಮೂರ್ತಿಗಳಿಗೆ ಎಂದು ಪುದರದೆಪ್ಪಾಯಿ ಮಾಮಲ್ಲ ಸತ್ಯ ಮಾಮಲ್ಲ ಸತ್ಯ. ಕೋಪಣಂಚಿನ ದೈವನು ಕುದುರೆಪಾಡಿ ಕುಂಜಾರು ಚೌಕಾರು ಕೋಡಿಂಗಾರು ಪಾಲಿಪಾಡಿ ಮುಂಡೆ ಎಲ್ಲಿ ಚೌಕಾರು ನೇರೆ ಚೌಕಾರು ಮರ್ದಾಳ ಬಟ್ಟೆ ಮರ್ದಾಳ ಗಿಣ್ಣಿ ತಂಜನ ಗಂಜಿದ ಮುದ್ರೆ ಮಾಂತದ ಮುಟ್ಟಪಾಳಿ ಕುರ್ತಿ ಮಾಂತದು ಬಡ್ಕಾಯಿ ಬಾಗಿಲು ಕಿಂಕಿರ ಬರಲು ಕೊಟ್ಟು ಚೌಕಾರುಗಳಿಗೆ ಎಂದು ಪುದರದೆಪ್ಪಾಯಿ ಮಾಮಲ್ಲ ಸತ್ಯ. ಅಲ್ಪಾರದ ದೃಷ್ಟಿಪಾಡುಂಡ ಅಟ್ಟಪಾಡುಗಳಿಗೆ ದೃಷ್ಟಿಪಾಡು ಅಂಗಾರ ಶುಕ್ರವಾರ ಸಾವಿರತ್ತೊಂದು ಸೂಟದ ಬುಲ್ಪುಣತೋ ಜಾತ್ ಸರ್ವಲ ಅಂದಾಯಿನಿ ಅಂದಮಂತದ ಎನಗೊಳಿಗ ನಾಲ್ಗೆಡೆ ಪೂರ್ಣ ಪರಿಪೂರ್ಣವಾದ ನಡಪಾತು ಕೊರ್ತ ಇನಿ ಸರ್ವ ಕಾರ್ಯ ಉಟ್ಲ ವಿಷಯ ನೂತೊಂಜಿ ಮಲ್ಲಾಕ್ಲಿಗೆ ದೈವ ಸಾವಿರತ್ತೊಂಜಿ ಪಾಪತಗಳಿಗೆ ಅಪ್ಪೆಲೆ ಕೆತ್ತಿನ ಮಾಮಲ ಸತ್ಯ ಅಡ್ಡಗಣಿತಿ ನೀಟಗುಣ್ಮುಟ್ಟಿತಿ ಬಳಿತು ತೈತ ನಿರಮಾಯಗಿತಿ ಚಾರುತಿಚಿರಿ ಗುಡ್ಡದ ಪೂ ತೋಟದ ಪಾಲೆ ಅಂದಲ್ಲ
ಬಳ್ಳಿ ಬಂಗಾರ ಬೆಳಗುಣಂಚಿನ ಮಾಮಲ್ಲ ಸತ್ಯ ಮಾಮಲ್ಲ ಸತ್ಯ ಇನಿ ನಿಕ್ಕ ಆನೆದ ಮದ ಕುದುರೆದ ಓಟ ಪಂಜಿತ ಗರ್ವ ಸರ್ಪದ ವಿಷಯ ತಲ್ಲ ಎಂಕ್ಲೆಗೆ ಅಪ್ಪೆಲೆಕೆತ್ತನ ಮಾಮಲ್ಲ ಸತ್ಯ ಇನೀ ಪನ್ಪಣವು ಅಷ್ಟಮಂಗಲ ಪ್ರಶ್ನೆ ಮೂಲ ಜಾಗೆಗೆ ನಿಕ್ಕ ಪೋಪಣಂಚಿನ ಸ್ವರ್ಣ ಪ್ರಾಶ್ನೆ ಆಯ್ನಿರ್ದು ಬುಕ್ಕ ವಿಶೇಷವಾದ ಇನಿ ಒಂಜಿ ಜಯರಾಮ ಸುವರ್ಣ ಸಂಭ್ರಮ ಅಂತ ಪನ್ಪಣಂಚಿನ ಕಾರ್ಯಕ್ರಮ ನಮ್ಮ ಸಂಜೀವಣ್ಣನ ಅಕಲ ಅಧ್ಯಕ್ಷ ಸ್ಥಾನೋಡು ಎಲ್ಲ ನಡಪೆರ ಉಂಡು. ಸಾಧಾರಣ ಒಂದು ಆಜಿ ಸಾವಿರ ಜನ ಸೇರುವಂಚಿನ ಉದ್ದೇ ಜನ ಸೇರುವ ನಿರೀಕ್ಷೆ ಉಂಡು. ಅವೇಲೆ ಕೂಡ ಬೊಲ್ಪೂಡು ಬಯ್ಯಮುಟ್ಟ ಕಾರ್ಯಕ್ರಮ ನಿತ್ಯ ನಿರಂತರ ಆಜಿ ಸಾವಿರ ಜನಕ್ಕೂ ಅನ್ನದಾನ ಚಾತ ಪೊರ್ತುಲ ಬಡಗದಿಟ್ಟು ತೆಂಕುದಿಟ್ಟಿದ ಯಕ್ಷಗಾನಲ ಅವೇಲೆ ಕೂಡ ಗೌರಿಶಂಕರ ಪೂಜೆಲ ನಿತ್ಯ ನಿರಂತರ ನಡಪಣಂಚಿನ ಕಾರ್ಯಕ್ರಮ ಉಂಡು. ಆ ಕಾರ್ಯಕ್ರಮ ನಡಪುನಗ ಎಂಕಲ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಲೆಕ್ಕಂದು ಕಾರ್ಯ ಆವಡು ಪನ್ಪುನ ರೀತಿ ಆನಗ ದಾನೋ ಅವು ದುಂಬು ಪೋಣಗ ಅಣಿ ಅಂಚಿದಾನೋ ಹೆಚ್ಚು ಕಡಿಮೆ ಆಂಡದಾಡ ಆಡುವರ ಬಳ್ಳಿ ದೇವಣೆ ಎಂದು ಪೊರ್ಲುಪೊಳಿಗಡ ಆವಡು ನಿನ್ನ ಸನ್ನಿಧಾನ ತಂಬಿರ ಮಾಡ್ಕೊಂಡು ಜಿಕ್ಕೆ ಪ್ರತಿಷ್ಠೆ ತೀರ್ಮಾನ ಮಾಡ್ತೀರಿ. ಆ ಪ್ರಕಾರ ನಿನ್ನ ಸನ್ನಿಧಾನಗಳ ಐನ ಆಮಂತ್ರಣ ಕೊಡ್ತೀರಿ. ಪರಿಪೂರ್ಣವಾತು ಮದ್ಮಲಾತು ಮದ್ಮಯಾತಿ ಮದ್ಮಯಾತಿ ಸಿಂಗಾರಾತಿ ಪುನಗ ಎಂಗಳ ದಿಬ್ಬಣಿಗರಾತು ನಿನ್ನ ಎದುರು ಪ್ರಾರ್ಥನೆ ಮಾಡ್ತೊನ್ನೆ. ಈ ಮೂಜಿ ಮುಕ್ಕಾಳುಗಳಿಗೆ ಆಕಾಶದಿಂದ ಭೂಮಿಗಾವಲ್ಲ ಭೂಮಿ ಇತ್ತಿಲ್ಲ ಕುಂಬಳ ಸೀಮೆಗಾವನ್ನ ಪೆರಡಾಲದ ಮಣ್ಣುಗಾವಲ್ಲ ಕುಂಟೆಕಾನದ ಮಣ್ಣುಗಾವಲ್ಲ ಮೀತುಂಚಿ ಪೂಜಾರಿ ಏರಿಂಚಿ ಮಗಮುಟ್ಟಿ ಇದ್ದಿಂಚಿ ಸುತ್ತಿಗೆ ಮಾಂತಿಂಚಿ ಅಲಂಕಾರ ಪಾಡಿಂಚಿ ಪಣಿಯಾರ ಏಳು ಪಂಪಿಂಚಿನ ಪಾತ್ರ ಅನೇಕ ತರತ ತಪ್ಪಿಪ್ಪುದೇನೆ ತಪ್ಪಿತ್ತಲ ತುಂಬಿಂತು ಭೂಮಿಯಪ್ಪ ಉಡುಬತ್ತಿನ ಆಕಾಶಿತ್ತು ನಾರಾಯಣ ದೇವರು ಬುಡುಬತ್ತು ಸರ್ವಮಾಯಕರ ಬುಡುಬತ್ತು ಎಂತಾತು ಪೊರ್ತುಗ ಜಯರಾಮ ಸುವರ್ಣ ಸಂಭ್ರಮದ ಪಂಪಣಂಚಿನ ವಿಷಯಗಳು ಪಾಟಿಂಚಿ ಆ ತಂಬಿಲ ಸೇವೆಯನ್ನು ಪರಿಪೂರ್ಣವಾದ ಸ್ವೀಕಾರ ಮಂತು ಕೊರ್ತು ಆ ಕಾರ್ಯ ಪೊರ್ಲು ಪೊಳಿಗಡೆ ನಡಪಾದು ಆ ಜಯರಾಮ ಪಾಟಾಳಿ ಪನ್ಪುಡನ ಜೀವನಡು ನಿನ್ನ ನಂದಾದೀಪ ವಾರೀತಿ ಬೆಳಕೊಂಡು ಅವೇ ಲೆಕ್ಕುಲ ತುಳುನಾಡದ ಮಣ್ಣುಡು ಅಂದಿಗೆ ಇಂಚಿನ ಒಂಜಿ ಕಾರ್ಯಕ್ರಮ ಆತನಿಗೆ ಅಂತ ಪನ್ಪುಡ ರೀತಿ ತಪ್ಪುಗಾರ್ತೇನೆ ಸಂಜೀವಣ್ಣನ ನೇತೃತ್ವದ ನಡಪುಣಗ ಐನ ಬೆರಿಸಗ ಆಯ್ತನಗಳಿಗೆ ಪೂರ ಅನುಗ್ರಹ ರಾಶಿ ದೆಪ್ಪಾತು ಕೊಡು ಭಕ್ತಿ ಪ್ರಾರ್ಥನೆ ಮಾಡ್ಕೊಂಡು ಅವೇ ಲೆಕ್ಕ ನಿನ್ನ ಸನ್ನಿಧಾನಕ್ಕೂ ಅಕಲೊಂಜಿ ಆಮಂತ್ರಣ ಕೊಡ್ತೇನೆ. ಸನ್ನಿಧಾನಕ್ಕೆ ಆಮಂತ್ರಣ ಕೊರ್ನಗ ನಿನ್ನ ಪ್ರಧಾನ ಪ್ರತಿನಿಧಿ ಯಾರುಗಳ ಒಂಜಿ ಬರುಡು ದೈವ ಬತ್ತದ ಆರು ಬತ್ತದ ದೈವ ಲೆಕ್ಕ ಆರುಗಳು ಒಂಜಿ ಆಮಂತ್ರಣ ಮನೆ ಇಂಚಿನ ಇತ್ತಲ್ಲ ಈರ್ಲ ಬರುಡು ಅಕ್ಲ ಪರವಾತ ಎನ್ನೋಡು ಸಂಜೆನ ಪಾತಿರ್ದಿಪ್ಪೇರು. ಈ ಪೊರ್ತುಡು ಸನ್ನಿಧಾನದ ಈರೇ ಆಮಂತ್ರಣ ದೆತ್ತೊಂದು ಬರ್ತದೆ. ಆ ಕಾರ್ಯನು ಪೊರ್ಲುಗಳಿಗೆ ಈರ್ನ ಉಪಸ್ಥಿತಿದೆ ಆರಿಗೆ ಅಭಿನಂದನೆ ಕೊರ್ಪುಣಂಚಿನ ತೀರ್ಮಾನ ಎಂಕಲ ಮಂತದ. ಆ ತೀರ್ಮಾನ ಮನ್ಪುಡಗ ಆರಿಗೆ ಒಂಜಿ ಎಡ್ಡೆ ಆಶೀರ್ವಾದ ಬರ್ತದೆ ಮನ್ಪುಡ. ಆ ಕಾರ್ಯ ಅಂದಿಗೆ ಅಂತ ಮನ್ಪುಡ ರೀತಿಯಾಗ ನಮ್ಮ ತಂಬಿಲ ಬಾಡಿಯ ಚರ್ಮದೃಷ್ಟಿದ ನಮ್ಮ ಮಾಯ ದೃಷ್ಟಿದ ದೈವ ವಾರೀತಿ ಅವು ಸ್ವೀಕಾರ ಆತ ನಮ್ಗೆ ಗೊತ್ತಿದ್ದಿ. ಅಪ್ಪಗ ಐನ ಒಂದು ಕೊರ್ನಗ ಅಂದು ಅವು ಅಡೂರು ಮಧೂರು ಕಾವು ಕನ್ಯಾರ ನಾಲೂರು ನಲ್ವರಿ ದೇವರನ್ನ ಗಂಧ ಪ್ರಸಾದ ಇರುವೆಲುಳ್ಳಾಕುಲ ಮಂಜಾಲ್ದ ಪಡಿ ಅಟ್ಟಪಾಡಿ ದೈವ ಮಂತ್ರಮೂರ್ತಿಗಳಿಗೆ ಪ್ರಸಾದ ನಿಕಲ ಸೂತ್ರ ಎತ್ತನಗ ನಿಕಲ ಕಾರ್ಯ ಪೂರ ಪೊರ್ಲು ಪೊಳಿಗಡೆ ನಡತ್ತತೆ ಅಂದಿಗೆ ಅಂದ್ ಪನ್ಪುಣಂಚಿನ ಒಂಜಿ ಎಡ್ಡೆ ಪಣ ಒರಿಪಾತ್ ಆರ್ನ ಜೀವನಗೊಂಜಿ ಸಾಧಿ ಆಪುಣಂಚಿನ ರೀತಿದ ಕಾರ್ಯನು ದೈವ ನಡಪಾತು ಕೊರಡು ಪಡೆದು ಪ್ರಾರ್ಥನೆ ಮಾಡ್ತಾರೆ.
ಅವೈಲಕ್ಕನೆ ಈ ಕಾರ್ಯಕ್ರಮ ಪೂರ್ಣಬಲಿಗರ ಆವೃ ಪನ್ಪುನ ರೀತಿಡೆ ಸಂಜೀವನ ಸದಾಶಿವನೇ ಬತ್ತುಲ್ಲೇರು ಇಂಥ ಕಾರ್ಯಕ್ರಮ ಪೂರ್ವಲ್ಲೇರು ನಿನ್ನ ಪ್ರಸಾದ ಆ ಪ್ರಸಾದ ಆರ್ನ ಕಾರ್ಯಕರ್ತನ ಆರು ಪೂಪಣಂಚಿನ ಆ ಬೇಲೆದ ಕಾರ್ಯ ಆರ್ನ ಸಂಸ್ಥೆದ ಕಾರ್ಯ ಒಟ್ಟು ಇತ್ತನಂಚಿನ ಮಾಂತಾ ಕಾರ್ಯಲ ಸರ್ವಲ ವಾ ಒಂಜಿ ತೊಂದರೆ ದೋಷ ಇತ್ತಲ್ಲ ದೈವ ಗುಳಿಗೆ ಮೂಜಿ ಕನ್ನಡ ದೃಷ್ಟಿ ಪಾರ್ದು ಆರಿಗೆ ಬೆರಿಸಾವಾಯತ ಕಾವಲಿ ಆತ ಉಂತದು ದೈವ ಗುಳಿಗೆ ಪನ್ಪಣಂಚಿನ ಪಾತ್ರ ಆರ ಲೆಪ್ಪುಣಗ ದಾಲಾ ಒಂಜಿ ತೊಂದರೆ ಇತ್ತೆ ನಿನ್ನ ನಂದಾದೀಪ ಆ ರೀತಿ ಬೆಳಗುಂಡ ಅವೇ ಲೆಕ್ಕ ಸಂಸಾರ ಬೆಳಗಾದ ಕೃಷ್ಣಟ ಚೀಲ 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 ಕೊಡಿಕೆ ಚೀಲ ಪಾಟ್ಕೊಲ್ಲ ಹಾ ಪಾಟ್ಕೊಲ್ಲ ಕಾರ್ಯ ಪ್ರಸಾದ ಪೂರ್ಣವಾದ. ಮಾಷ್.
ಅದು ಗುಳಿಗನ ಭಾಗ ಬರ್ತದೆ, ಗುಳಿಗನ ಭಾಗ ಅದು ಅದು.
ಅದು ಅದು ನಮಗೆ ಬರೆಯ ಒಂಜಿ ಪ್ರಶ್ನೆ ದೀದ್ ಆ ಗುಳಿಗಗ್ ಮಂತ್ರಮೂರ್ತಿ ಗುಳಿಗಗ್ ಎಂಚ ಮನಸ್ಸುಂಡ ಎಂಚಿನ ಅಂದುಂಡ ಇಚ್ಛೆ ಉಂಡ ಆ ಪ್ರಕಾರ ನಂಕ್ ನಮಕ್ ತೋಜಿದ್ ಬರುತ್ತೆ. ಪಂಡಲೆಕ್ಕನೆ ಮನಸ್ಸಲ್ಲ ಮಿತ್ತ್ ಗುಳಿಗಗ್ ಮಿತ್ತ್ ಪೋಯೆರೆ ಉಂಡು. ಮಿತ್ತ್ ಪೋಡುಂದು ಎಂಕಲ್ನ ಒಂಜಿ ವಿಜ್ಞಾಪನೆ ಗುಳಿಗಡ ಮಿತ್ತ್ ಓಡೆ ಪೋಡುಂದು ಆರೆಗ್ ಗೊತ್ತುಂಡು, ಆರ್ ತೋಜಾದ್ ಕೊರೊಡು ಓಡೆ.